ನಮ್ ಜೊತೆ ಮಾಜಿ ಬಿಬಿಎಂಪಿ ಸದಸ್ಯರು Somashekar ಅವರು ಇದ್ದಾರೆ. ನೋಡೋಣ, ಇವತ್ತು ಎರಡನೇ ದಿವಸ ಪಾದಯಾತ್ರೆಗೆಲ್ಲ ಕಾಲಿಡ್ತಾ ಇದ್ದಾರೆ. ಏನೆಲ್ಲ ಬಯಸ್ತೀರಾ ಸರ್? ಇವತ್ತು ಎರಡನೇ ದಿವಸಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ಈ ಭ್ರಷ್ಟ ಸರ್ಕಾರ ತೊಲಗೋವರೆಗೂ ಜನ ಬಿಡಲ್ಲ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ ಬಿಡೋದಿಲ್ಲ.
ಸರ್, ಮೂಡ ಹಗರಣ ಇರ್ಬೋದು, SIT ಹಗರಣ ಇರ್ಬೋದು, ಇವತ್ತು ಯಾವ್ದನ್ನು ಇವರು ತನಿಖೆ ಆಗ್ತಿದೆ, ಆ ತನಿಖೆ ಮಾಡದೆ ಆರೋಪ ಮಾಡ್ತಾವ್ರೆ.
ನೋಡಿ, ಅವರು ಮುಂಚೆ CM ಆಗಿ ಎರಡನೇ ಬಾರಿ CM ಆಗಿರೋದು ಎಲ್ಲ ಗೊತ್ತಿದೆ. ಗೊತ್ತಿದ್ರು ಅವ್ರು ಆ ತರ ಮಾತಾಡಬಾರ್ದು. ಹಾಗಾಗಿ ಅವ್ರು ತಿಳ್ಕೊಂಡು ಮಾತಾಡಿ ಅದಕ್ಕೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಮುಖ್ಯ.
ಒಟ್ಟಾರೆಯಾಗಿ CM ರಾಜೀನಾಮೆ ಕೊಡ್ತಾರಾ ಸರ್?
ಕೊಟ್ಟೆ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ. ಇದು ಇವಾಗ ಸ್ಯಾಂಪಲ್, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ, ಕೊಟ್ಟೆ ಕೊಡ್ತಾರೆ.
ನಮಸ್ಕಾರ. ಮೈಸೂರು ಚಲೋ ಬೆಂಗಳೂರು ದಕ್ಷಿಣ ವಿಧಾನಸಭೆ ಕ್ಷೇತ್ರ. ನಾವು MLA Krishnappa ಅವರ ನೇತೃತ್ವದ ಸುಮಾರು 2,000 ರಿಂದ 3,000 ಜನ ಇವತ್ತು padayatre ನಾವು ಬಿಡದಿಯಿಂದ ಶುರು ಮಾಡಿದ್ದೀವಿ. ಬಹಳ ಅಭೂತಪೂರ್ವವಾದ ಒಂದು ಸಕ್ಸಸ್ ಅಂತಾನೆ ಹೇಳ್ಬೋದು. Because ಈ ಸರ್ಕಾರ ಬಂದು ಒಂದು ವರ್ಷದಲ್ಲಿ ಸಾಕಷ್ಟು ಹಗರಣಗಳು ತಾವೆಲ್ಲ ನೋಡ್ತಾ ಇದ್ದೀವಿ ದಿನನಿತ್ಯ. ಅದು ಮೂಡ ಹಗರಣ, ಅದು ನೇರವಾಗಿ ನಮ್ಮ ಸಿದ್ದರಾಮಯ್ಯ ಅವರ ಒಂದು ಮುಖ್ಯಮಂತ್ರಿಗಳು ಅವರ ಒಂದು ಫ್ಯಾಮಿಲಿ ಮೇಲೆ ಇರ್ತಕ್ಕಂಥ ಅವ್ರ ಮೇಲೆ ಒಂದು ಆರೋಪ, ಜೊತೆಗೆ ವಾಲ್ಮೀಕಿ ಹಗರಣ ಅವರೇ ಕೂಡ ಸೆಷನ್ ಅಲ್ಲಿ ಒಪ್ಕೊಂಡಿದ್ದಾರೆ, 187 ಕೋಟಿ ತಿಂದಿಲ್ಲ, ಬರೀ 87 ಕೋಟಿ ಅಂತ. ಅದು ಅಡಕೆ ಕದ್ರೂ ಕಳ್ಳನೇ, ಆನೆ ಕದ್ರು ಕಳ್ಳ ಅನ್ನೋ ತರ ಆಗ್ಬಿಟ್ಟಿದೆ. ಹಾಗಾಗಿ ನೇರವಾಗಿ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕು ಅನ್ನೋದೇ ನಮ್ಮ ಒಂದು ಮೈಸೂರು ಚಲೋದ ಒಂದು ದೇವದೋಷ. ಈಗಾಗಲೇ ಹಳ್ಳಿ ಹಳ್ಳಿಗಳು ಕೂಡ ಜನ ಸೇರ್ಕೊಂಡು ಬೆಂಬಲ ಕೊಡ್ತಾ ಇದ್ದಾರೆ. ರಾಜ್ಯದ ಬಹುತೇಕ ನಾಯಕರೆಲ್ಲರೂ ಕೂಡ ಇದ್ದಾರೆ. ಇವತ್ತು ಬಹಳ ಚೆನ್ನಾಗಿ ನಾವು padayatre ಮಾಡ್ತಾ ಇದ್ದೀವಿ. ಇದು ಮೈಸೂರವರೆಗೂ ನಿನ್ನೆ ಕೂಡ ಬಹಳಷ್ಟು ಜನ, ಒಂದು 10,000 ಜನ ಸೇರಿದ್ರು. ಇವತ್ತು ಕೂಡ ಬಹಳಷ್ಟು ಜನ ಸೇರಿದ್ದಾರೆ. ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡ ಜನಗಳು ಬರ್ತಾ ಇದ್ದಾರೆ, ಸೇರ್ಕೊಳ್ತಾ ಇದ್ದಾರೆ. ಬಹಳ ವಾಲಂಟಿಯರಿಗೆ ಬಂದು ಸೇರ್ಕೊಳ್ಳುವಂಥದ್ದು ಆಗ್ತಾ ಇದೆ.